ಇದು ಮುಂದ್ಗಡೆ ಏನಿದೆ ಅದು ಗ್ರಾಮ ಠಾಣಕ್ಕೆ ಆಲ್ರೆಡಿ ಅಟ್ಯಾಚ್ ಆಗುತ್ತೆ. ಆ ಕಡೆ ಏನು ರೈತರ ಜಮೀನು ಏನಿಲ್ಲ, ಗ್ರಾಮ ಠಾಣಕ್ಕೆ ಏನಿದೆ ಅದಕ್ಕೆ ಅಟ್ಯಾಚ್ ಇರೋ ಜಾಗನೇ ಇವಾಗ ನಾವು
ಗ್ರಾಮ ಠಾಣಕ್ಕೆ
ಅಟ್ಯಾಚ್ ಇದೆ ನಮ್ಮ ಸರ್ವೆ ನಂಬರ್ ಅಟ್ಯಾಚ್. ಇದು ಊರು ಅಂದರೆ ಗ್ರಾಮ ಠಾಣೆ.
ಪೂರ್ವಕ್ಕೆಲ್ಲ ಗ್ರಾಮ ಠಾಣೆ ಅಟ್ಯಾಚ್ ಬರುತ್ತೆ.
ಪಾಯಿಂಟ್ ಸ್ಟಾರ್ಟಿಂಗ್ ಪಾಯಿಂಟ್ ತೋರಿಸಿ.
ಆಮೇಲೆ ಅವ್ರು ಇನ್ನೂ ಒಂದ್ಸತಿ ಬರ್ತಾರೆ.
ಬರ್ತಾರೆ ಮೌಲ ಇನ್ನೊಂದು ಮೇಡಮ್. ಈ ಲಿಸ್ಟಲ್ಲಿ ಇದೆ. ಇದೊಂದೇ ಕಲ್ಲು ಬರುತ್ತೆ ಇಷ್ಟು ಸ್ಟ್ರಕ್ಚರ್. ಆ ಲಾಸ್ಟ್ವರೆಗೂ ಅಲ್ಲ, ಆ ಲಾಸ್ಟ್
ದಿಂಬೆ ಮೇಡಮ್. ಈ ಲಾಸ್ಟ್ ಕಲ್ಲು ನಿಮ್ಮವ್ರು ಗೊತ್ತು, ಅದು ವಸ್ತು ಬಂದಿದೆ ಸರ್. ಅವತ್ತು ಇದಕ್ಕೆ ಬಂದಿದ್ರಲ್ಲ ಮಿಲ್ಕ್ ಡೈರಿ.
ಏನಿದೆ ಅದು ನಿವೇಶನ ರಹಿತರಿಗೆ ಅಂತ ಬೋರ್ಡ್ ಹಾಕ್ಬೇಕು ಇವರು ಪಂಚಾಯತಿಯವರು. ಅದಾದಮೇಲೆ ಇವ್ರ ಊರಲ್ಲಿ ಇಷ್ಟು ವರ್ಷಗಳಲ್ಲಿ ಅಲ್ಲಿ ಅವ್ರಿಗೆ ಮನೆ ಕೂಡ ಕಟ್ಕೊಳಕ್ಕಾಗದೆ ಈ ಥರ ಯಾರೂ ಪಂಚಾಯತಿ ಕೂಳೂರು ಗ್ರಾಮಕ್ಕೆ ನಾನು ಕಳೆದ 5-6 ತಿಂಗಳಿಂದ ನಾನು ತಹಸೀಲ್ದಾರ್ ಇಬ್ಬರು ಕೂಡ ಭೇಟಿಯಾಗಿದ್ವಿ. ಆ ಸಂದರ್ಭದಲ್ಲಿ ಸ್ಥಳೀಯವಾಗಿ ಬಹಳ ವರ್ಷಗಳಿಂದ ಅವರಿಗೆ ನಿವೇಶನವೂ ಇರಲಿಲ್ಲ, ಬೇರೆ ಏನೇನೋ ಕಾರಣಗಳಿಂದ ಅಲ್ಲಿ ಮನೆ ಕಟ್ಕೊಳ್ಳಿಕ್ಕೂ ಅವಕಾಶ ಆಗದೆ ಗುಡಿಸಲಿಗಿಂತ ಹೀನಾಯವಾಗಿರೋ ಪರಿಸ್ಥಿತಿಯಲ್ಲಿ ಕೆಲವೊಂದು ಕುಟುಂಬಗಳಿದ್ವು. ಆ ದಿನ ನಾವು ಮಾತು ಕೊಟ್ಬಿಟ್ಟು ಬಂದಿದ್ವಿ. ಯಾರೋ ಒಂದು ತಾಯಿ ಆಚೆ ಬಂದು ಹೇಳಿದ್ಲು, ನನ್ನ ಮಗಳಿಗೆ ಮದುವೆ ಮಾಡೋಕ್ಕಾಗ್ತಿಲ್ಲ, ನಂಗೆ ಮನೆ ಇಲ್ಲದೆ ಇರೋದ್ರಿಂದ, ನಮ್ಮ ಮಗಳನ್ನ ಯಾರೂ ಕೇಳಿ ಮದುವೆ ಮಾಡ್ಕೊಂಡು ಹೋಗ್ತಾ ಇಲ್ಲ, ಇಂಥ ಮನೆಯಲ್ಲಿರೋ ಕಾರಣದಿಂದನೇ ನನ್ನ ಮಕ್ಕಳಿಗೆ ಏನೂ ಒಳ್ಳೇದು ಮಾಡೋಕ್ಕಾಗಲಿಲ್ಲ ಅಂತ. ಆ ದಿನ ನಾವಿಬ್ಬರು ಯೋಚನೆ ಮಾಡಿಕೊಂಡು ಹೋಗಿ ಸರ್ಕಾರದ ಜಾಗ ಎಲ್ಲಿದೆ ಅಂತೆಲ್ಲ ಹುಡ್ಕಿದ್ವಿ. ಸ್ವಲ್ಪ ಊರಿಂದ ದೂರ, ಸ್ಮಶಾನ, ಆಮೇಲೆ ಕೆರೆ ಹತ್ತತ್ರ ದೂರ, ಊರಿಂದ ಜಾಸ್ತಿ ದೂರ ಇರುವಂಥ ಜಾಗಗಳೇ ಕಾಣಿಸಿದ್ವು. ಅದು ಅಷ್ಟು ಯೋಗ್ಯ ಅಲ್ಲ ಅಂತ ನಮ್ಮ ಮನಸ್ಸಿಗೂ ಅನ್ನಿಸ್ತು. ಊರಲ್ಲಿದ್ದವ್ರನ್ನ ಸ್ವಲ್ಪ ದೂರ ಯಾಕೆ ವಾಸ ಮಾಡೋದಕ್ಕೆ, ಅವ್ರನ್ನೇ ಸಪ್ರೇಟಾಗಿ ತೊಗೊಂಡೋಗಿ ಅದಾದಮೇಲೆ ಸರ್ಕಾರದ್ದು ಜಾಗ ಹುಡುಕಿದಾಗ ಎರಡೂ ಊರು ಮಧ್ಯ ಸಿಕ್ಕಿದೆ. ಕೂಳೂರು ಮತ್ತು ಇದು ಕಂಬಂಪಲ್ಲಿ ಮಧ್ಯ ಜಾಗ ಸಿಕ್ಕಿದೆ.
ಕಂಬಂಪಲ್ಲಿ
2 ಎಕರೆ ಸಿಕ್ಕಿದೆ.
2 ಎಕರೆ 8 ಗುಂಟೆ.
2 ಎಕರೆ 8 ಕುಂಟೆ ಜಾಗ ಸಿಕ್ಕಿದೆ. ಇದನ್ನು ವಿಶೇಷವಾಗಿ ಆ ಕುಟುಂಬದವ್ರಿಗೆ ಯಾರು ನೊಂದಿದ್ದಾರೆ, ಕಷ್ಟ ಬಿದ್ದಿದ್ದಾರೆ, ಈವರೆಗೂ ಪಂಚಾಯತಿ ಹತ್ರ ಬಂದರು, ರೆವಿನ್ಯೂ ಅವ್ರ ಹತ್ರ ಬಂದರು, ನಮ್ಮ ಹತ್ರ ಶಾಸಕರ ಹತ್ರ ಬಂದರು, ತಹಸೀಲ್ದಾರ್ ಹತ್ರ ಹೋದರು, ಇಷ್ಟು ವರ್ಷಗಳ ಕಾಲ ಒಂದು ನಿವೇಶನ ಕೂಡ ತಗೊಳಕ್ಕಾಗದೆ ನೊಂದಿರುವಂಥ ಕುಟುಂಬಗಳಿಗೋಸ್ಕರ ಮೊದಲನೇ ಆದ್ಯತೆಯಲ್ಲಿ ಅವ್ರಿಗೆ ಸೈಟನ್ನು, ನಿವೇಶನ ಹಂಚಿಕೆ ಮಾಡಬೇಕು. ಅದಕ್ಕೆ ಆದ ರೀತಿಯಲ್ಲಿ ಅಧ್ಯಕ್ಷರು, ಪಂಚಾಯತಿ ಅಧ್ಯಕ್ಷರಿಗೆ ವಾರ್ಡ್ ಸಭೆ ಮಾಡಿ ಆ ಊರಿನಲ್ಲಿ ಎಷ್ಟು ಜನ ನಿವೇಶನ ರೈತರಿದ್ದಾರೆ ಅಂತ ಪಟ್ಟಿ ಮಾಡೋಕ್ಕೆ ಹೇಳಿದ್ವಿ. ಅವೆಲ್ಲ ಮಾನದಂಡಗಳನ್ನು ಮಾಡಿ, ಏನು ಸರ್ಕಾರದ್ದು ಮತ್ತು ನಿವೇಶನ ಹಂಚಿಕೆ ಮಾಡಲಿಕ್ಕೆ ಏನೇನು ಮಾನದಂಡಗಳಿರುತ್ತೆ ಅವನ್ನೆಲ್ಲನೂ ಮಾಡಿ ಆದ್ಯತೆ ಮೇರೆಗೆ ಆ ಕುಟುಂಬಗಳಿಗೆ, ಯಾರು ಇಷ್ಟು ದಿನ ನೊಂದಿದ್ದಾರೆ ಆ ಕುಟುಂಬಗಳಿಗೆ ಸೈಟ್ ಕೊಡಬೇಕಾಗತ್ತೆ. ಯಾವುದೋ ಒಂದು ದೇವಸ್ಥಾನಕ್ಕೆ ಬಂದೆ, ಅವರು 1 ಕೋಟಿ ರೂಪಾಯಲ್ಲಿ ಒಂದು ಊರವ್ರ ದೇವಸ್ಥಾನ ಕಟ್ಟಿದ್ರು, ಪೂಜೆಗೆ ಹೋಗಿದ್ವಿ. ನೀವು ಪೂಜೆಗೆ ಕರೆದ್ರೆ ಬರ್ತೀರಾ, ನಮ್ಮ ಮನೆ ನೋಡಿ ಯಾವ ಪರಿಸ್ಥಿತಿಯಲ್ಲಿದೆ, ನಮ್ಮ ಮನೆಯಲ್ಲಿ ಒಬ್ಬರು ನೀರು ಕುಡಿಯೋಕ್ಕೂ ಒಳಗಡೆ ಬರಲ್ಲ, ನಮ್ಮ ಮಕ್ಕಳನ್ನ ಮದುವೆ ಆಗ್ತಾರ ಅಂತ ಒಂದು ತಾಯಿ ಭಾಳ ನೋವಿಂದ ಹೇಳಿದ್ದು ನನ್ನ ಮನಸ್ಸಿಗೆ ಯಾಕೋ ತುಂಬ ಕಷ್ಟ ಆಯಿತು. ಆ ದಿನದಿಂದ ಪದೇ ಪದೇ ನಾನು ಈ ಒಂದು ಗೌರವವಾಗಿ ಅವ್ರಿಗೆ, ಆ ಕುಟುಂಬಗಳಿಗೆ ಗೌರವವಾಗಿ ನಿವೇಶನ ಹಂಚಿಕೆ ಮಾಡಲೇಬೇಕು ಅನ್ನುವಂಥ ಹಠ ಮಾಡ್ಕೊಂಡು ಹೋದಾಗ ನಮ್ಮ ಜೊತೆ ಆ ಪಂಚಾಯತಿ ಅಧ್ಯಕ್ಷರು, ಮೆಂಬರ್ಸ್ ಜೊತೆ ಅಧ್ಯಕ್ಷರು, ಹೌದು ಅವರಿಗೆ ನಾವು ನ್ಯಾಯ ಕೊಡಬೇಕು ಅಂತ ನಮ್ಮ ಜೊತೆ ನಿಂತರು. ರೆವೆನ್ಯೂ ಡಿಪಾರ್ಟ್ಮೆಂಟು, ಪಂಚಾಯತಿ EO ಅವ್ರ ಆದಿಯಾಗಿ ನಾವೆಲ್ಲ ಸೇರಿ ಇದನ್ನು ಕೆಲಸ ಮಾಡಿದ್ದೀವಿ. ಎಲ್ಲರದು ಶ್ರಮ ಇದೆ. ನಾವು ಜಾಗ ಹುಡುಕ್ಬೇಕು ಅಂದಾಗ ರೆವೆನ್ಯೂ ಡಿಪಾರ್ಟ್ಮೆಂಟ್ ಜಾಗದಂತೂ ತುಂಬ ಎಲ್ಲಿದೆ, ಏನು ಸರ್ಕಾರದ ಜಾಗ ಎಲ್ಲಿದೆ ಅಥವಾ ಗ್ರಾಮ ಠಾಣಾ ಜಾಗ ಎಲ್ಲಿದೆ, ತುಂಬ ಕಷ್ಟ ಹುಡುಕಿ ಅದನ್ನು ಇವತ್ತು DC ಹಂತದಲ್ಲಿ ಅದನ್ನು ಆದೇಶ ಮಾಡಿಸ್ಕೊಂಡು ಬರುವಂಥ ಎಲ್ಲ ಪ್ರೊಸೀಜರ್ಸ್ ಆಗಿದೆ. ನಾವಿವತ್ತು ಈ ಜಾಗನ EO ಅವರಿಗೆ ಹಸ್ತಾಂತರ ಮಾಡ್ತೀವಿ. ಅದಾದಮೇಲೆ ಇವರು ಈ ಜಾಗನ ಲೆವೆಲ್ ಮಾಡಿಕೊಂಡು ಮತ್ತು ಇದನ್ನು ಸೈಟ್ಸ್ಗೆಲ್ಲ ಹೇಗೆ ಹಂಚಿಕೆ ಮಾಡೋದಕ್ಕೆ ಮೂಲಭೂತ ಸೌಕರ್ಯ ಕೊಡಬೇಕಾದ್ರೆ ಪಂಚಾಯತಿ ಹಂತದಲ್ಲಿ EO ಮತ್ತು ಪಂಚಾಯತಿ ಯಾವ ರೀತಿ ಪಂಚಾಯತಿ ಇರುತ್ತೆ ಅದು. ಈಗ ಇವರು ಚಂದ್ರಪ್ಪ ಅವರೇ ಪಂಚಾಯತಿ ಅಧ್ಯಕ್ಷರು ಇರೋದ್ರಿಂದ ಇವರು ಮತ್ತು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಇಬ್ಬರೂ ಸೇರಿ ಲೆವೆಲ್ ಮಾಡಿಕೊಂಡು ಸೈಟ್ ಹಂಚಿಕೆ ಮಾಡೋದಕ್ಕೆ ಲೆವೆಲ್ ಮಾಡಿಕೊಂಡು ಬೋರು ಹಾಕಿದ್ದಾರೆ. ಮತ್ತು ಜಲಜೀವನಲ್ಲಿ ನೀರು ಸಿಕ್ಕಿರೋದ್ರಿಂದ ಏನೇನು ಸೌಕರ್ಯ ಬಾಕಿ ಬಂದಾಗ ಮಾಡಬೇಕಾಗುತ್ತೆ ಎಲ್ಲ ಮಾಡಿ ಅದನ್ನು ಪ್ರೊಸೀಜರ್ಸ್ ಏನಿದೆ ಆ ರೀತಿ ಮಾಡಬೇಕಾಗುತ್ತೆ. ಎಷ್ಟೋ ವರ್ಷಗಳಾದಮೇಲೆ ಇದೊಂದು ಈ ಒಂದು ಊರಲ್ಲಿ ನನಗೆ ನಿವೇಶನ ಹಂಚಿಕೆ ಮಾಡುವಂಥ ಜವಾಬ್ದಾರಿ ಭಾಳ ಕ್ರಮಬದ್ಧವಾಗಿ ಮಾಡ್ತಾನೂ ಇದ್ದೀವಿ. ಅದು ಕೊಟ್ಟಾಗೇನೆ ನನಗೆ ಅದೊಂದು ಸಮಾಧಾನನೂ ಆಗತ್ತೆ. ಆ ತಾಯಿ ಯಾರಿದ್ದಾಳೋ ಅವ್ರಿಗೆ ಹಕ್ಕುಪತ್ರ ಕೊಟ್ಟಿದ್ದ ದಿನಾನೇ ನನಗೆ ಆ ಒಂದು ಮನ್ಸಿಗೆ ನಮಗೆ ಸಮಾಧಾನ ಆಗತ್ತೆ. ನಮ್ಗೆ ಅವ್ರ ನೋವಂತೂ ತುಂಬ ಮನ್ಸಿಗೆ ಮುಟ್ತು ಅನ್ನೋದು ಮಾತ್ರ ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನು ಹಸ್ತಾಂತರ ಆದಮೇಲೆ ರೆವಿನ್ಯೂ ಡಿಪಾರ್ಟ್ಮೆಂಟ್ ಅವರು ಈ ಜಾಗನ EO ಆಫೀಸ್ಗೆ ಹಸ್ತಾಂತರ ಮಾಡಾದ್ಮೇಲೆ ಜಾಸ್ತಿ ಸಮಯ ಕಾಲಾವಕಾಶ ತಗೊಳ್ದೆ ನಿಮ್ಮ ಕೆಲಸ ಲೆವೆಲ್ ಮಾಡಿಸ್ಕೊಳ್ಳೋದು, ಮತ್ತು ಊರು ಅವ್ರಿಗೆ ರಸ್ತೆ ಹೇಗಿರಬೇಕು, ಮತ್ತು ಯಾವ ಮೂಲೆಯಿಂದ ನಾವು ಕೊಡ್ಬೋದು ಅಂದರೆ ಇಷ್ಟು ಜಾಗ ಬೇಕಾಗ್ದೇನೂ ಆಗ್ಬೋದು. ಎರಡೂ ಊರ ಸಮಸ್ಯೆಗಳ ಬಗೆಹರಿಸಲಿಕ್ಕೆ ಇದನ್ನು ಪಂಚಾಯಿತಿಯಲ್ಲಿ ಒಂದು ರೆಸಲ್ಯೂಷನ್ ಮಾಡಿ ಇರಬೇಕು
ಇವ್ರಿಗೂ ಆಗುತ್ತೆ, ಅವ್ರಿಗೂ ಆಗುತ್ತೆ.
ಒಂದು ಪ್ಲಾನ್ ಮಾಡಿ.
ಎರಡೂ ಊರಿಗೆ.
ಮೇಡಮ್ ನಮಸ್ತೆ.
ಒಂದು ನಿಮಿಷ ಮಾತಾಡ್ತೀನಿ.
ನಾವು ಇಲ್ಲಿ ಸುಮಾರು ಒಂದು 10 ಮನೆಯವರು.
ಏನಕ್ಕೂ ಯಾವ ಮನೆಯವ್ರಿಗೂ ತೊಂದರೆ ಇಲ್ಲ. ನೀವು ಈಗ ಸಮಾಧಾನ ಇರಿ.
ಅಲ್ಲ ಅಲ್ಲ ಮೇಡಮ್, ಒಂದು ರಿಕ್ವೆಸ್ಟು.
ರೈತರು ಯಾರಾದರೂ ಇದ್ದು, ಕಡು ಬಡವ್ರು ಯಾರು ಅವ್ರಿಗೂ ಸ್ವಂತ ಜಾಗ ಮನೆ ಇಲ್ಲದೆ ಇರೋರು ಯಾರಾದರೂ ಇದ್ದರೆ ಅವ್ರಿಗೂ ಏನೂ ತೊಂದರೆ ಕೊಡ್ತಾ ಇಲ್ಲ ನಾವು. ರೈತರು ಅವ್ರಿಗೆ ಸ್ವಂತ ಮನೆ ಇಲ್ಲದೆ ನಿವೇಶನ ಇಲ್ಲದೆ ಏನಾದರೂ ಸರ್ಕಾರದ ಜಾಗದಲ್ಲಿ ಕಟ್ಕೊಂಡಿದ್ರೆ ಅವರಿಗೂ ತೊಂದರೆ ಇಲ್ಲದೆ ನೋಡ್ಕೊಳ್ಳೋ ಅಂಥ ಸಿಸ್ಟಮ್ನೇ ಮಾಡ್ತಾ ಇದ್ದೀವಿ. ಯಾವುದು ಇದು ಸರ್ಕಾರದ ಜಾಗ ಆಗಿದೆ ಅಂತಲೇ ಇಲ್ಲಿರೋರ್ನೆಲ್ಲ ಯಾರನ್ನೂ ಆಚೆ ಕಳಿಸಲ್ಲ. ಅವ್ರಿಗೂ ಹಕ್ಕುಪತ್ರ ಕೊಟ್ಟು ಅದೇ ಜಾಗನ ಅವ್ರು ಏನು ಜಾಗ ಪೊಸಿಷನಲ್ಲಿ ಇದ್ದಾರೆ ಆ ಜಾಗ ಅವರಿಗೆ ಅದನ್ನೇ ಅನುಕೂಲ ಮಾಡ್ಕೊಳ್ಳೋ ಥರ ನಾವು ಈ ಸೊತ್ತು ಮಾಡಿ ಅವರಿಗೆ ಅದಕ್ಕೆ ನ್ಯಾಯ ಕೊಡಿಸ್ತೀವಿ. ಆ ವಿಚಾರದಲ್ಲಿ ನಾವೇನು ಬೇರೆ ಆಲೋಚನೆಗಳು ಮಾಡಿಲ್ಲ. ಇರೋರ್ನು ಕಾಪಾಡ್ಕೋತೀವಿ, ಇಲ್ಲದೆ ಇರೋರಿಗೆ ಇದನ್ನು ಆಶ್ರಯ ಯೋಜನೆಯಲ್ಲಿ ಇದನ್ನು ಅವರಿಗೆ ಪ್ರೊಸೀಜರ್ಸ್ ಮಾಡಿ ಹಕ್ಕುಪತ್ರ ಕೊಡುವಂಥ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ರೆವಿನ್ಯೂ ಹಂತದಿಂದ ಅವ್ರಿಗೆ ಹಸ್ತಾಂತರ ಮಾಡ್ತಾ ಇದ್ದೀವಿ. ಈಗ ಮುಂದೆ ಅವ್ರು ಎಷ್ಟು ದಿನದಲ್ಲಿ ಆ ಕೆಲಸ ಕಂಪ್ಲೀಟ್ ಮಾಡಿ ಹಕ್ಕುಪತ್ರಗೆ ಅದನ್ನು ಪ್ರೊಸೀಜರ್ಸ್ ಮಾಡಬೇಕು ನೀವು ಪಂಚಾಯತಿ.
PDO ನೀವು EO ಇಬ್ರು, EO sir ಇಬ್ರು ತಗೋ. ಸ್ಕೆಚ್ ಮತ್ತೆ ಪಾಣಿ
ಮತ್ತು
ಸರಿ, ಒಂದು ಸೈನ್ ಹಾಕ್ತೀರಾ ಫಸ್ಟ್? ಹಂಗೆ ಮಾಡಿ, ಒಂದು ಸೈನ್ ಹಾಕ್ತೀರಾ?
ಇದು ಕೊಡು, ಇದೊಂದು ಕಾಪಿ ಕೊಡು. ಮೇಡಮ್ ಕೊಟ್ಬಿಡಿ, ಆಮೇಲೆ ಸೈನ್ ಹಾಕಿ. ಹಾಂ, ಓಕೆ.
ನೀವು ಅಧ್ಯಕ್ಷರಾಗಿರೋ ಅವಧಿಯಲ್ಲಿ ನಿಮ್ಗಿದೊಂದು ಅವಕಾಶ ಸಿಕ್ಕಿದೆ, ಭಾಳ ಶ್ರದ್ಧೆಯಿಂದ ಆ ಕೆಲಸ ಮಾಡಿ. ನಗರಸಭೆಯವ್ರು ಮಾಡಬೇಕಾಗತ್ತೆ. ಗ್ರಾಮೀಣ ಭಾಗದಲ್ಲಿ ಅಲ್ಲಿನ ಗ್ರಾಮ ಪಂಚಾಯತಿ, ಅಲ್ಲಿನ ಗ್ರಾಮ ಪಂಚಾಯತಿ ಇದರಿಂದ ಮಾಡಬೇಕಾಗತ್ತೆ. ಮೂಲಭೂತವಾಗಿರೋ ಸೌಕರ್ಯಗಳು ಒಂದು ಗ್ರಾಮಕ್ಕೆ ರಸ್ತೆ
DT sir, RI sir ಕೈ ಹಾಕಿ ನೀವು ಒಂದೊಂದು ಇವಾಗ.
ಹಾಂ.
ಬೋರ್ಡ್ ಹಾಕ್ಬೇಕು ಫಸ್ಟು.
ಎಷ್ಟು ನಿವೇಶನ ಆ ಥರ?
ಎಷ್ಟು ಜನ ಇದ್ರೂ ಮಾಡ್ತೀವಿ. ಜಾಗ ಸಿಕ್ಕಿದೆ, ಯೋಗ್ಯವಾಗಿರೋ ಜಾಗ ಸಿಕ್ಕಿದೆ. ಯಾರ್ಯಾರಿಗಿಲ್ಲ ಅವೆಲ್ಲ ಅರ್ಹರಿರುವಂಥ ಎಲ್ಲರನ್ನೂ ಕನ್ಸಿಡರ್ ಮಾಡ್ತೀವಿ. ಏನು ಭೇದ ಭಾವ ಮಾಡಲ್ಲ, ರಿಸ್ಟ್ರಿಕ್ಷನ್ಸು ಇಲ್ಲ. ತುಂಬ ಜನಕ್ಕೆ ಅವಕಾಶ ಮಾಡ್ಬೋದು, ತುಂಬ ಜಾಗ ಇದೆ.
ರೋಡೆಲ್ಲ ಕಿತ್ತ.
ಮಾಡಿ ಈವನ್ ಅದಾದ್ಮೇಲೆ ಯಾರ್ಯಾರಿಗೆ ಏನು ಅಲಾಟ್ ಮಾಡ್ಬೇಕು ಎರಡೂ ಊರವ್ರದ್ದು ಆದ್ಯತೆ ಮೇಲೇನೆ ತಗೊಳ್ಳಿ ಪ್ರೊಸೀಜರ್ಸ್.
ಖಾಲಿ ಜಾಗ ಕೂಡ ಇದೆ ಮೇಡಮ್. ನಾವು ಖಾಲಿ ಜಾಗದಲ್ಲಿ ಹಸುಗಳು ಕಟ್ಟಾಗಲಕ್ಕೆ ಇದ್ದೀವಿ.
ಇವತ್ತು ಏನಿದೆ ಎಕ್ಸಿಸ್ಟಿಂಗ್ ಫೋಟೋ, ಆಮೇಲೆ ಪೊಸಿಷನ್ ಎರಡು. ಇದಾದ್ಮೇಲೆ ಇನ್ನೊಂಚೂರು ಏನು ಇದು ಒತ್ತುವರಿ ಇಲ್ಲ.
ಆಯ್ತು ಮೇಡಮ್.
ಓಕೆ,
ಒತ್ತುವರಿ ನಮಗೆ.
ಒಂದು ನಿಮಿಷ ಹೇಳ್ಬಿಡಿ.
ಅದು ಮಾಹಿತಿ ಕೊಡಿ.
ಖಾಲಿ ಜಾಗ ಕೂಡ ಕೇಳಿ ಮೇಡಮ್.
2 ದಿನದಲ್ಲಿ ರಿಪೋರ್ಟ್ ಕೊಡಿ, 2 ದಿನದಲ್ಲಿ. ಆಮೇಲೆ ಇವರಿಗೆ ಖಾಲಿ ಜಾಗ ಇದೆ ಇದೆ ಅಂತ ಇದಾರಲ್ಲ, ಇವರಿಗೆ ಊರಲ್ಲಿ ಇನ್ಯಾವುದು ಮನೆ ಜಾಗ ಏನೂ ಸೌಕರ್ಯ ಇಲ್ಲ.
ಅಲ್ಲ ಮೇಡಮ್, ಮನೆ ಇದೆ.
ಆ ಜಾಗನೇ ಇವರಿಗೆ ಇರೋದು ಅಂತಂದ್ರೆ, ಅದೊಂದೇ ಜಾಗ ಮನೆ ಕಟ್ಕೊಳ್ಳೋದಕ್ಕೆ, ಶೆಡ್ ಕಟ್ಕೊಳ್ಳೋಕಿದೆ ಅಂದ್ರೆ ಅವತ್ತು ಅವ್ರ ಆದ್ಯತೆ ನೋಡೋಣ. ಊರಲ್ಲಿ ಮನೆ ಇದೆ, ಊರಲ್ಲಿ ಬೇರೆ ಜಾಗ ಇದೆ, ಜಮೀನಿದೆ, ಅದು ಇಟ್ಕೋತೀನಿ ಅಂದ್ರೆ ಇಲ್ಲ. ಏನೂ ಇಲ್ಲದೆ ಇರೋರಿಗೆ ಫಸ್ಟ್ ಪ್ರಿಯಾರಿಟಿ. ನಿವೇಶನ ಅಂದ್ರೆ ಹಂಗೆ. ಸರ್ಕಾರದ ಜಾಗದಲ್ಲಿ ಏನೂ ಗತಿ ಇಲ್ಲದೆ ಇರೋರು, ಸ್ವಂತ ಸೈಟ್ ತಗೊಳಕ್ ಆಗದೆ ಇರೋರು, ಊರಲ್ಲಿ ಅವ್ರದೇ ಜಮೀನ್ ಇಲ್ಲದೆ ಇರೋರು, ಆ ಊರು ಈ ಊರು ಮಧ್ಯ ಮಾಡ್ತಾ ಇದೀವಿ. ಸರ್ಕಾರದ ಜಾಗ ಅಲ್ಲೇ ಸಿಕ್ಕಿರೋದು.
ಮಧ್ಯ ಅಲ್ಲ ಮೇಡಮ್, ಊರ್ ಒಳಗೇನೆ ತಾನೆ.
ಊರ ಒಳಗಡೆ.
ಮತ್ತೆ ಇದು ಊರೇ ತಾನೆ ಮೇಡಮ್.
ಊರೊಳಗಡೆ ಇಲ್ಲ ಮೇಡಮ್, ಅದು ಎಲ್ಲೂ ಇದೆ, 1 ಕಿಲೋಮೀಟರ್ ಆಚೆ ಆಗ್ತದೆ.
ಮತ್ತೆ
ಇಲ್ಲ ಇಲ್ಲ.
ಇಲ್ಲ, ಅಲ್ಲಿ ಬೇಕಾದ ಜಾಗ ಇಲ್ಲ, ಅಲ್ಲೇ ಕೊಡ್ಬೋದಲ್ಲ ಅವರು.
ರೆವಿನ್ಯೂ ಅಲ್ಲಿ
ನಾವೆಲ್ಲ ನೋಡಿದೀವಿ.